Hi, welcome to my channel. ನನ್ನ ಹೆಸರು ರಕ್ಷಿತಾ ಅಂತ ಯಾರಿಗೂ ಗೊತ್ತಿರಲ್ಲ, because ನಾನು ಯೂಟ್ಯೂಬಲ್ಲಿ ನ್ಯೂ ಮೆಂಬರ್ ಇವಾಗ. ಸೊ ಎಲ್ಲರೂ ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮುಂದೆ ತುಂಬ ತುಂಬ ವೀಡಿಯೋಸ್ ಹಾಕೋದಕ್ಕಾಗುತ್ತೆ.
ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಚಿತ್ರಾನ್ನ ಮಾಡು ಅಂತ ಹೇಳಿದ್ರು. ಹುಳಿ ಚಿತ್ರಾನ್ನ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಎಲ್ಲ ಚೆನ್ನಾಗಿ ಹುರ್ಕೊಂಡು ಅದೇ ಥರ ಅದಕ್ಕೆ ಒಂದು ಪುಡಿ ಮಾಡ್ತೀವಿ. ಆ ಪುಡಿಗೂ ಕೂಡ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಒಂಚೂರು ಮೆಂತ್ಯ ಎಲ್ಲದನ್ನು ಹುರ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು. ಏಕೆಂದರೆ ಹುಳಿ ಇರುತ್ತಲ್ಲ, ಅದನ್ನೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಮಾಡ್ಕೊಳ್ತಿರುವಾಗ ಅಮ್ಮ ಹೇಳಿದ್ರು, ಇವತ್ತು ಹೆಂಗೂ ಭಾನುವಾರ ಅಲ್ಲ, ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಹೇಗೋ ಆಷಾಢ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಪೂಜೆಗಳೆಲ್ಲ ಚೆನ್ನಾಗಿರುತ್ತೆ. ಅದು ಅಲ್ಲದೆ ನಮ್ಮೂರ ಹತ್ರ ಇರೋದು ಕೆಂಚಮ್ಮ ಹೊಸಕೋಟೆ, ಎಲ್ಲರಿಗೂ ಗೊತ್ತೇ ಇರುತ್ತೆ, ತುಂಬ ಫೇಮಸ್ ದೇವಸ್ಥಾನ. ಸರಿ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತೀವಿ. ಹೆಂಗೂ ಇಲ್ಲಿ ತಿಂಡಿ ಎಲ್ಲ ಬೇಗ ಬೇಗ ಮಾಡ್ತಾಯಿದ್ದೀನಿ. ಅಪ್ಪನೂ ಕೂಡ ಡ್ಯೂಟಿಗೆ ಹೋದರು. ರೆಡಿ ಆದೆ. ಯಾವತ್ತೂ ಸೀರೆ ಉಟ್ಕೊಂಡಿರಲಿಲ್ಲ, ಸೊ ಸೀರೆ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟು ಸೀರೆನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಬಟ್ ಏನು ಗೊತ್ತಾ, ಡೈಲಿ ವೇರ್ ಮಾಡೋರ್ಗು ನಮಗೂ ಏನು ಡಿಫ್ರೆನ್ಸು ಅಂದರೆ ಇದೆ, ನಮಗೆ ಕ್ಯಾರಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ಏನೋ ಒಂಥರ ಖುಷಿ ಇತ್ತು ದೇವಸ್ಥಾನಕ್ಕೆ ಸೀರೆ ಹಾಕ್ಕೊಂಡು ಹೋಗೋದು ಅಂತೆಲ್ಲ. ಸೊ ಅದೊಂದು ಥಿಂಕ್ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟು ನಾನು ಹೇಳಿದ್ನಲ್ಲ ಪುಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಇದೇ ಪುಡಿ. ಇದಕ್ಕೆಲ್ಲದನ್ನು ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಇದ್ರ ರೆಸಿಪಿನೂ ಹಾಕ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಹುಣಸೆ ರಸ ಎಲ್ಲ ಹಾಕಿ, ಇದಕ್ಕೆ ಮೇಯ್ನ್ ಬೇಕಾಗಿರೋದೇ ಹುಣಸೆ ರಸ. ಹುಣಸೆ ರಸ ಎಲ್ಲ ಹಾಕಿ ಅದಕ್ಕೊಂಚೂರು ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಎಲ್ಲ ಚೆನ್ನಾಗಿರುತ್ತೆ. ಸೊ ಇದು ನಮ್ಮ ಮನೇಲಿ ಯಾವಾಗ್ಲೂ ಮಾಡ್ಕೊಂಡು ತಿಂತಿರ್ತೀವಿ, ಚಳಿಗಾಲದ ಹೊತ್ತಿಗೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಮನೇಲಿ ಇದೇ ಬ್ರೇಕ್ಫಾಸ್ಟ್ ಆಯಿತು. ಮಾಮೂಲಿ ಚಿತ್ರಾನ್ನ ಥರನೇ ಗೊಜ್ಜು ಕಲಸ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ತುಂಬ ಒಂಥರ ಸ್ಪೈಸಿ ಸ್ಪೈಸಿಯಾಗಿ ಹುಳಿ ಹುಳಿಯಾಗಿ ಇರುತ್ತೆ. ತುಂಬ ದಿನ ಆಗಿತ್ತು ನಮ್ಮ ಕಡೆ ಬಿಸಿಲು ನೋಡಿ, ಬಿಸಿಲು ಬಂತು, ಫುಲ್ ಖುಷಿಯಾಗೋಯಿತು. ಬಟ್ ಇದೇನು ಜಾಸ್ತಿ ಹೊತ್ತಿರಲ್ಲ, ಮತ್ತೆ ಹಾಗೆ ಮಳೆ ಬಂತು. ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ರೆಡಿ ಆದೆ. ಸೀರೆ ಅಲ್ವಾ, ಸೊ ಚೆನ್ನಾಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹಾಗೆ ಮನೇಲೂ ಪೂಜೆ ಮಾಡ್ಕೊಂಡು ಹೊರಟ್ವಿ. ಅಮ್ಮ ನಾನು ಇಬ್ಬರು ಹೋಗ್ತಿದ್ದಿದ್ದು. ನಾನು ಆಷಾಢಕ್ಕೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದಿದ್ದೆ. ಹಾಗಾಗಿ ಇನ್ನು ನಾಳೆ ಹೋಗಬೇಕಿತ್ತು. ಹಾಗಾಗಿ ಮನೇಲೆಲ್ಲ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನನಗೇನೋ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಒಂಥರ ನೆಮ್ಮದಿ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬ ಪವರ್ಫುಲ್ ದೇವಸ್ಥಾನ. ದೇವಸ್ಥಾನ ಭಾನುವಾರ, ಶುಕ್ರವಾರ, ಬುಧವಾರ ಮಾತ್ರ ಓಪನ್ ಇರುತ್ತೆ, ನೋಡ್ಕೊಂಡು ಬನ್ನಿ. ನೀವು ಏನಾದ್ರು ಸಕಲೇಶ್ಪುರ ಸೈಡ್ ಬಂದರೆ ಅಲ್ಲಿಂದನೇ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ಈ ಕೆಂಚಮ್ಮನ ಹೊಸಕೋಟೆ ದೇವಸ್ಥಾನ. ಅಲ್ಲಿ ಪಕ್ಕದಲ್ಲೇ ಕಲ್ಯಾಣಿಯೂ ಇದೆ. ಕಲ್ಯಾಣಿಗೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಮಳೆ ಬರ್ತಿರೋದ್ರಿಂದ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ವಾಪಸ್ ಪ್ರಸಾದ ತಿನ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಸಂಜೆ ಆಯಿತು, ಬಂದು ಕಾಫಿ ಮಾಡ್ಕೊಂಡು ಕಾಫಿ ಕುಡಿದ್ವಿ ನಾನು ಅಮ್ಮ. ಮಳೆ ಮಾತ್ರ ಇನ್ನೂ ನಿಂತಿರಲಿಲ್ಲ. ನನ್ನ ಒಂದು ಸಣ್ಣ ಪ್ರಯತ್ನಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಲೈಕ್, ಶೇರ್ ಮಾಡಿ. So until then, bye bye.